ಧರ್ಮಸ್ಥಳ SIT ತನಿಖೆ ಆಗ್ತಾ ಇದೆ.
ಒಂದು ಧರ್ಮಸ್ಥಳ ಭಾಳ ಪವಿತ್ರವಾದ ಕ್ಷೇತ್ರ ಹಿಂದೂಗಳಿಗೆ. ನಾವು ಹೇಳ್ತಾ ಇದೀವಿ, ಎಲ್ಲೋ ಒಂದು ಕಡೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಧರ್ಮಾಧಿಕಾರಿಗಳಿಗೆ ಕೆಟ್ಟ ಹೆಸರು ತರ್ಬೇಕಂತೇಳಿ ಇದು ಒಂದು ಷಡ್ಯಂತ್ರ ಅಂತ ನಾನು ಭಾವಿಸಿದ್ದೀನಿ. ಕಾಣದ ಕೈಗಳು ಈ ಕೆಲಸವನ್ನು ಮಾಡ್ತಾಯಿದ್ದಾವೆ. SIT ಸರ್ಕಾರ ರಚನೆ ಮಾಡಿದೆ, ಆದಷ್ಟು ಬೇಗ ತನಿಖೆ ಮಾಡಿ.
ಅಲ್ಲ ಸರ್, ಈಗ ಇವರು
ಅಲ್ಲ, ಆದಷ್ಟು ಬೇಗ ಒಬ್ಬ ವ್ಯಕ್ತಿ ಹೇಳಿಕೆಯಿಂದ ಈ ರೀತಿ ಅಲ್ಲೋಲ ಕಲ್ಲೋಲಾಗಿದೆ. ಇದರಿಂದ ಯಾರಿದ್ದಾರೆ ಏನು ಅಪಪ್ರಚಾರ ಮಾಡ್ತಾರೆ. ಪಾರದರ್ಶಕ ತನಿಖೆ ಮಾಡಿ ಸತ್ಯಾಂಶ ಆದಷ್ಟು ಹೊರಗಡೆ ಬರಲಿ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಆರ್ ಅಶೋಕ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ ಸರ್, ಅದು ಅವನು ಮುಸುಕುದಾಗಿರ್ತಾನೆ, ಅನಾಮಿಕ ವ್ಯಕ್ತಿ ಬಂದಿದ್ದಾನಲ್ಲ, ಅವನಿಗೆ ಕೇರಳ ಲಿಂಕ್ ಇದೆ ಅವನು.
ಹೌದು, ಅದನ್ನೇ ಹೇಳ್ತಿರೋದು.
ಹಾಂ
ಏನಾಗಿದೆ, ಕ್ರಿಶ್ಚಿಯನ್ ಮಿಷನರಿ ಎಲ್ಲೋ ಒಂದು ಕಡೆ ಹೆಸರು ಹೇಳಲಿಲ್ಲ ನಾನು ಅದಕ್ಕೆ, ಇದು ಹೆಸರು ಬೇಡ, ಕಾಣದ ಕೈಗಳು ಈ ರೀತಿ ಅಪಪ್ರಚಾರ ಆರೋಪ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ಈಗ ಆ ರೀತಿ ಇದ್ದರೆ ಪೋಷಕರು ಸುಮ್ಮಬಿಡ್ತಿದ್ರ? ಪೋಷಕರು ಸುಮ್ಮನೆ ಇರ್ತಿದ್ರ? ಏನು ಅವರೇನು ಗುಂಡಾಗಳು ಇಟ್ಕೊಂಡು ಅಥವಾ ಭಯೋತ್ಪಾದಕರು ಇಟ್ಕೊಂಡು ಧರ್ಮಸ್ಥಳ ಪವಿತ್ರವಾದ ಕ್ಷೇತ್ರ ಅವರು ಭಯೋತ್ಪಾದಕರು ಇಟ್ಕೊಂಡು ನಕ್ಸಲೈಟ್ಸ್ಕೊಂಡು ಏನೋ ಕೆಲಸ ಮಾಡ್ತಿದಾರೆ? ಅದೇ ಬಂದಂಥ ಭಕ್ತರಿಗೆ ಮುಕ್ತ ಅವಕಾಶ ಕೊಡ್ತಾರೆ, ಸ್ಟೂಡೆಂಟ್ಸಲ್ಲಿ ಕಲಿತಾ ಇದ್ದಾರೆ, ಭಾಳಷ್ಟು ಸೇವೆ ಮಾಡ್ತಿದ್ದಾರೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ. ಮಹಿಳೆಯರಿಗೆ ಇವತ್ತು ಮಹಿಳಾ ಸ್ತ್ರೀ ಶಕ್ತಿ ಸಂಘಗಳು ಬಲಿಷ್ಠವಾಗಿದೆ. ಇವತ್ತು ಬ್ಯಾಂಕಿಗೆ ಹೋದರೆ ಒಂದು ಲೋನ್ ಕೊಡೋಕ್ಕೆ 108 ಶ್ಯೂರಿಟಿ ಕೇಳ್ತಾರೆ, ನಾವೇ ತಗೊಳಕ್ಕೆ ಹೋದರು. ಆದರೆ ಯಾವುದೇ ವಿತೌಟ್ ಶ್ಯೂರಿಟಿ ಇಲ್ಲದೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಇಷ್ಟೆಲ್ಲ ಹಣ ಸಹಾಯ ಮಾಡ್ತದೆ. ಇದೆಲ್ಲ ಒಂದು ಕಡೆ ಕಾಣದ ಕೈಗಳು ಷಡ್ಯಂತ್ರ ಅಂತ ನಾನು ಹೇಳ್ತೀನಿ.
ಅದ್ರಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್ಗಳೆಲ್ಲ ಸುಳ್ಳು ಅಂತ ಹೇಳ್ತಾರೆ. ಅಲ್ಲಾಗಿರ್ತಕ್ಕಂಥ ಇನ್ಸಿಡೆಂಟ್ಗಳು
SIT ಆದಷ್ಟು ಬೇಗ ಪಾರದರ್ಶಕ ತನಿಖೆ ಆಗಲಿ. ಮುಸುಕುದಾರಿಗೆ ಆ ವ್ಯಕ್ತಿ ಯಾಕೆ ಬಂದ?
ಜೀವ ಭಯ.
ಏನು ಜೀವ ಆಯಿತು, ರಾಜರೋಷ ಸ್ಟೇಟ್ಮೆಂಟ್ ಕೊಡೋಕ್ಕೆ ಬರ್ತೆ, ತೋರ್ಸೋಕ್ಕೆ ಬರ್ತೆ, ಎಂಥ ಜೀವ ಭಯ?
ಜೀವ ಭಯ.
ಅವರೇನು ಗುಂಡಾಗಳು ಉಟ್ಕೊಂಡಾರ ವೀರೇಂದ್ರ ಹೆಗ್ಗಡೆ ಅವರು? ಅಥವಾ ಅಲ್ಲಿ ಸಂಬಂಧಪಟ್ಟ ಏನಿದಲ್ಲ, ಏನು ಭಯೋತ್ಪಾದಕರದಾರ, ನಕ್ಸಲೈಟ್ಸ್ ಅದಾರ, ಗುಂಡಾಗಳದಾರ? ಇದು 100ಕ್ಕೆ 100 ಎಲ್ಲ ಒಂದು ಕಡೆ ಕಾರಣದ ಕೈಗಳು ಅಪಪ್ರಚಾರ ಮಾಡ್ತಾರೆ.